ಮಾತನಾಡ್ತಕ್ಕಂಥದ್ದಾಗಿರ್ಬೋದು, ಇದರಲ್ಲಿ ವೈಪರೀತ್ಯ ಉಂಟಾಗಿರುತ್ತೆ. ಸಾಂಸಾರಿಕ ಜೀವನ ಆಗೋದಿಲ್ಲ, ವ್ಯವಹಾರಿಕ ಜೀವನ ಆಗೋದಿಲ್ಲ, ಹಾಗೆಯೇ ಅವರ ಕ್ರಿಯೆ ಚಟುವಟಿಕೆಗಳು ಕೂಡ ಆಗೋದಿಲ್ಲ. ಯಾವ ವಿಧಾನದಲ್ಲಿ ಯಾವುದಾದ್ರೂ ಒಂದು ವೃತ್ತಿ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ರಲ್ಲಿ, ವಿದ್ಯಾಭ್ಯಾಸದಲ್ಲಿ, ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮೂಲಾಧಾರ ಚಕ್ರದ ಹಾನಿಯಾಗಿರುತ್ತೆ. ಅದಕ್ಕೆ ಪೃಥ್ವಿ ತತ್ವನೇ ಮುಖ್ಯವಾಗಿ ಕಾರಣ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ಬರೀ ಪಾದದಲ್ಲಿ, ಅಂದ್ರೆ ಚಪ್ಪಲಿ ಇಲ್ಲದೆ, ಪಾದರಕ್ಷೆಗಳು ಇಲ್ಲದೆ, ಶುದ್ಧವಾದಂಥ ಮಣ್ಣಿರ್ತಕ್ಕಂಥ ಜಾಗದಲ್ಲಿ ಅಥವಾ ಶುದ್ಧವಾಗಿ ಇರ್ತಕ್ಕಂಥ ಹಸಿರನ್ನ ತುಣೀರಿ ಅಂತ ನಾನು ಹೇಳೋದಿಲ್ಲ, ಅದು ಜೀವ ಇರುತ್ತೆ. ಶುದ್ಧವಾಗಿರ್ತಕ್ಕಂಥ ಮಣ್ಣಿರ್ತಕ್ಕಂಥ ಜಾಗದಲ್ಲಿ ವಿಶೇಷವಾಗಿ ನಿಮ್ಮ ಕೆಲ ಆಚರಣೆಗಳನ್ನ ಮಾಡ್ಕೊಂಡಿದ್ರೆ ಹಸಿರು ಮೇಲೂ ಕೂಡ ನಡಿಬೋದು. ಯಾವಾಗ ನೀವು ಆ ರೀತಿಯಾಗಿ ನಡಿತಕ್ಕಂಥ ಕಾರ್ಯವನ್ನು ನೀವು ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಕೆಲ ದಿನಗಳಲ್ಲೇ ಮೂಲಾಧಾರದ ಚಕ್ರದ ಮೇಲಿನ ನಿಯಂತ್ರಣ ನಿಮಗೆ ಬರುತ್ತೆ. ಮತ್ತೆ ಜೀವನದ ಈ ಸಮಸ್ಯೆಗಳೇನಿರುತ್ತೆ, ಪೃಥ್ವಿ ತತ್ವದಿಂದ ಇಂಬ್ಯಾಲೆನ್ಸ್ ಆಗಿರ್ತಕ್ಕಂಥದ್ದು, ಅದು ಹೀಲ್ ಆಗುತ್ತೆ. ನೀವು ನಡೆಯುವ ಕಾರಣದಿಂದ, ಪಾದರಕ್ಷೆಗಳಿಲ್ಲದೆ ನೀವು ನಡೆಯುವ ಕಾರಣದಿಂದ ಏನಾಗುತ್ತೆ, ಹೀಲ್ ಆಗುತ್ತೆ. ಆ ಕಾರಣಕ್ಕೆ ಏನಾಗುತ್ತೆ, ಈ ರೇಖಿ ವಿಧಾನದಲ್ಲಿ ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ಹೀಲಿಂಗ್ ಬೇಕಾಗೋದಿಲ್ಲ. ನೀವು ನಡೆಯುವ ಮುಖಾಂತರ, ಶುದ್ಧ ವಾಯುವನ್ನು ಸೇವನೆಯನ್ನು ಮಾಡುವ ಮುಖಾಂತರ ಕೂಡ, ವಿಶೇಷವಾಗಿ ವಾಯು ಸೇವನೆಗಿಂತ ನೀವು ನೆಲದಲ್ಲಿ ನಡೆಯುವ, ಶುದ್ಧ ಜಾಗಗಳಲ್ಲಿ ನೆಲದಲ್ಲಿ ನಡೆಯುವ ಮೂಲಕ, ಟಾರ್ ಮೇಲಲ್ಲ, ಟಾರ್ ರೋಡ್ಗಳಲ್ಲ, ಮಣ್ಣಿನ ನೆಲದ ಮೇಲೆ. ಯಾಕೆಂದ್ರೆ ಪೃಥ್ವಿಯಲ್ಲಿ ಅಂತಹ ಒಂದು ಶಕ್ತಿ ಇದೆ. ಯಾಕೆಂದ್ರೆ ಜೀವ ಕೊಟ್ಟಿರ್ತಾಳೆ ತಾಯಿ, ಜೀವನ ಕೊಟ್ಟಿರ್ತಾಳೆ. ಹಾಗಾಗಿ ಅದರಲ್ಲಿ ಏನಾದ್ರೂ ವ್ಯತ್ಯಾಸ ಆದ್ರೆ, ಭೂಮಿಯ ಸ್ಪರ್ಶ ಇಲ್ಲದೆ, ಯಾರು ನೋಡಿ ಯಾವಾಗ್ಲೂ ಶೂ ಹಾಕೊಂಡಿರ್ತಾರೆ, ಯಾವಾಗ್ಲೂ ಕೂಡ ಪಾದರಕ್ಷೆಗಳನ್ನ ಇಟ್ಕೊಂಡಿರ್ತಾರೆ, ಅವರು ನಡೆಯೋದಿಲ್ಲ. ಈಗ ಅದಕ್ಕೆ ಪಾದರಕ್ಷೆಗೆ ಹಸಿರು ಹುಲ್ಲಿನ ಪಾದರಕ್ಷೆ ಕರ್ಮ. ಶುದ್ಧವಾದ ಭೂಮಿ ತಾಯಿ ಇದ್ದಾಳೆ, ಅಲ್ಲಿ ನಡೆಯೋದು ಗೊತ್ತಾಗೋದಿಲ್ಲ, ಮಾಡ್ರನ್. ಹಾಗಾಗಿ ಭೂಮಿಯ ಮೇಲೆ ನೀವು ನಡೆದಾಡಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ಪಾಪ ರೈತರನ್ನ ನೋಡಿ, ಹಳ್ಳಿಲಿ ಇರ್ತಕ್ಕಂಥವ್ರನ್ನ ನೋಡಿ, ಆರಾಮ್ಸೆ ಸ್ಲಿಪ್ಪರ್ ಇಲ್ಲದೆ 100 ವರ್ಷ ತನಕ ಚೆನ್ನಾಗಿರ್ತಾರೆ, ಚೆನ್ನಾಗಿ ಓಡಾಡ್ತಾ ಇರ್ತಾರೆ. ಪೃಥ್ವಿ ತತ್ವದ ಸಂಯೋಜನೆಯೊಂದಿಗೆ ಇರ್ತಾರೆ, ಅದಕ್ಕೆ ಆರೋಗ್ಯ ಚೆನ್ನಾಗಿರುತ್ತೆ, ಮೂಲಾಧಾರ ಚಕ್ರ ಜೀವನ ಚೆನ್ನಾಗಿರುತ್ತೆ. ಪೃಥ್ವಿ ತತ್ವ ಮತ್ತೆ ಜಲತತ್ವ, ಈ ಎರಡು ತತ್ವಗಳಿಗೆ ಹೀಲಿಂಗ್ ಬೇಕಾಗಿಲ್ಲ, ಹಾಗೇನೆ ಆಚರಣೆ ಮಾಡೋದ್ರಿಂದ ಲಭ್ಯ ಆಗುತ್ತೆ. ಆದ್ರೆ ಅಗ್ನಿ ತತ್ವಕ್ಕೆ ಸಂಬಂಧಪಟ್ಟಂತೆ ಹೀಲಿಂಗ್ ಕಾರ್ಯವನ್ನು ಮಾಡಬೇಕು. ಇದು ಯಾರಿಗೆ ಮಾಡ್ತಾರೆ ಆ ಸಂದರ್ಭದಲ್ಲಿ, ಆಯಾಸ ಮುಗ್ದಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಕಾರ್ಯ ಆಗೋದಿಲ್ಲ. ಇನ್ನೊಂದು, ರೋಗ ರುಜಿನಗಳಿಗೆ ತುತ್ತಾಗಿ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳಿದ್ದಂತಹ ಪಕ್ಷದಲ್ಲೂ ಕೂಡ ಅಂಥ ಸಂದರ್ಭದಲ್ಲಿ ಹೀಲಿಂಗ್ ಮಾಡೋದನ್ನು ಕೂಡ ಆಗೋದಿಲ್ಲ. ಆ ಟೈಮಿಗೆ ಹೀಲಿಂಗ್ ಆದ್ರೆ ಮತ್ತೆ ಅದು ಮರುಕಳಿಸಿ ಬರುತ್ತೆ. ಅದಕ್ಕೆ ವಿಪರೀತವಾದಂತಹ ಏನು ಅಗ್ನಿತತ್ವ ನಷ್ಟ ಆಗ್ಬೇಕು ಅಥವಾ ಅಗ್ನಿತತ್ವವೇ ವಿಪರೀತ ಹೆಚ್ಚಾಗಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಆಹಾರ ಸೇವನೆಯನ್ನು ಮಾಡ್ತಕ್ಕಂಥದ್ದು, ಮನುಷ್ಯನಿಂದ ಆಚರಣೆಯನ್ನು ಮಾಡಿಸ್ತಕ್ಕಂಥದ್ದು, ಇಂಥ ಕಾರ್ಯಗಳೆಲ್ಲವನ್ನು ಕೂಡ ಒಳಗಡೆಯಿಂದ ಮಾಡ್ತಾವೆ. ಅದರಿಂದ ಆಗ ಹೀಲಿಂಗ್ ಕಾರ್ಯಗಳು ನಡೆಯೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಇನ್ನೊಂದು ಸಂದರ್ಭದಲ್ಲಿ ರೇಖೆಯ ಹೀಲಿಂಗ್ ಯಾವಾಗ ಕಾರ್ಯವನ್ನು ಮಾಡೋದಿಲ್ಲ, ಯಾರಿಗೆ ಈ ಹೀಲಿಂಗ್ ಬಗ್ಗೆ ನಂಬಿಕೆ ಇರೋದಿಲ್ಲ, ಯಾರಿಗೆ ಹೀಲಿಂಗ್ ಬಗ್ಗೆ, ತನ್ನ ಬಗ್ಗೆ, ತನ್ನ ಶಕ್ತಿಯ ಬಗ್ಗೆ ಅಥವಾ ತನ್ನ ಉತ್ಪತ್ತಿಯ ಬಗ್ಗೆ, ದೈವದ ಬಗ್ಗೆ ನಂಬಿಕೆ ಇರೋದಿಲ್ಲ, ಅಂತಹ ಸಂದರ್ಭದಲ್ಲಿ ಈ ಹೀಲಿಂಗ್ ಕಾರ್ಯ ಆ ಟೈಮಿಗೆ ಏನಾದ್ರೂ ಕಾರ್ಯ ಮಾಡಿದ್ರು ಕೂಡ ನಂತರದಲ್ಲಿ ಅದು ಉಳಿಯೋದಿಲ್ಲ, ಅದು ಮತ್ತೆ ರೋಗಕಾರಕ ಸ್ಥಿತಿಯನ್ನೇ ಉಂಟು ಮಾಡುತ್ತೆ. ಯಾಕೆಂದ್ರೆ ನಂಬಿಕೆ ಬೇಕು. ನಾನೊಂದು ದೈವಶಕ್ತಿ, ನಾನೊಂದು ಜೀವಶಕ್ತಿ, ನಾನೊಂದು ಸಾತ್ವಿಕ ಸಕಾರಾತ್ಮಕ, ನನ್ನಲ್ಲಿರ್ತಕ್ಕಂಥ ಅಗ್ನಿತತ್ವ ಎಂಬತಕ್ಕಂಥದ್ದೇನಿದೆ ಇದು ದೈವಶಕ್ತಿ. ಈ ರೀತಿಯಾಗಿ ಎಲ್ಲರಿಗೆ ಯಾರಿಗ್ ಗೊತ್ತು ನೀವು ಹೇಳೋ ರೀತಿಯಾಗಿ, ಅದೇನು ಬೇಡ, ನನಗೆ ಇದರಿಂದ ಅನುಕೂಲ ಆಗುತ್ತೆ, ಭಗವಂತ ಇದ್ದಾನೆ ಯಾವ್ದಾದ್ರು ಒಂದು ಮಾರ್ಗದಲ್ಲಿ ನಮ್ಗೆ ಅನುಕೂಲವನ್ನು ಮಾಡ್ತಾನೆ ಅನ್ನೋ ಮನೋಭಾವನಾದ್ರೂ ಇರ್ಬೇಕಾಗ ಕಾರ್ಯವನ್ನು ಮಾಡುತ್ತೆ. ಯಾರಿಗೆ ನಂಬಿಕೆ ಇಲ್ಲ ಅಲ್ಲಿ ಕಾರ್ಯವನ್ನು ಮಾಡೋದಿಲ್ಲ. ಎಂಥ ಮಾಸ್ಟರ್ ಆಗಿ ಆ ರೀತಿಯಾಗಿ ಬರೋದಿಲ್ಲ. ಅದರಲ್ಲಿ ತರಬೇತಿಯನ್ನ ಉಳ್ಳಂತಹ, ಜ್ಞಾನವನ್ನು ಉಳ್ಳಂಥವರೆಲ್ಲರೂ ಕೂಡ ಜ್ಞಾನವಂತಾರೆ. ಹಾಗಾಗಿ ಇದರಲ್ಲಿ ಸ್ಟೆಪ್ಸ್ಗಳಂತ ಆಗ್ಲಿ ಅಥವಾ ಅನ್ಯ ವಿಧಾನಗಳಂತ ಆಗ್ಲಿ ಯಾವುದಂತ ಇದ್ದಂತಹ ಪಕ್ಷದಲ್ಲಿ ಇದರಲ್ಲಿ ತರಬೇತಿ ಎಂಬತಕ್ಕಂಥದ್ದು ಮುಖ್ಯ. ತರಬೇತಿ ಅಂದ್ರೆ ಅದರ ಬಗ್ಗಿನ ಹೆಚ್ಚಿನ ಮಾಹಿತಿಯ ಸಂಗ್ರಹ, ಅನುಭವದ ವಿಷಯಗಳು ಮುಖ್ಯ. ಹಾಗಾಗಿ ಯಾರು ಇದರ ಮೇಲೆ ನಂಬಿಕೆಯನ್ನು ಕೂಡ ಇಟ್ಕೊಂಡಿರ್ತಾರೆ ಅಂತ ಸಂದರ್ಭದಲ್ಲಿ ಕಾರ್ಯಗಳಾಗ್ತವೆ. ಹಾಗಾದ್ರೆ ಅವ್ರ ಆಯಸ್ಸಿದ್ರೆ ಅದು ಕಾರ್ಯ ಆಗೋದಿಲ್ಲ. ಹೀಲಿಂಗ್ ಕಾರ್ಯಗಳು ನಡೀಬೇಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದು ಅದಕ್ಕೆ ಏನು ಪ್ರತೀಕಾರ ಆಗಬಾರ್ದು, ಹಾನಿ ಉಂಟಾಗಬಾರ್ದು. ಹೀಲಿಂಗ್ ನಂತರದಲ್ಲಿ ಅದಕ್ಕೆ ಸಮಂಜಸವಾದಂಥ ಕಾರ್ಯಾಚರಣೆಗಳನ್ನು ಕೂಡ ಮಾಡಬೇಕು. ಆ ಹೀಲಿಂಗನ್ನ ಯಥಾಪ್ರಕಾರವಾಗಿ ಉಳಿಸ್ಕೋಬೇಕಂತಂದ್ರೆ ಅದಕ್ಕೆ ಸರಿಯಾದ ರೀತಿಯಾದಂಥ ಕಾರ್ಯಾಚರಣೆಗಳನ್ನು ಕೂಡ ಮಾಡಬೇಕು. ಆಗ ಮಾತ್ರ ಹೀಲಿಂಗ್ ಎಂತಕ್ಕಂಥದ್ದು, ರೇಖಿ ಎಂಬತಕ್ಕಂಥದ್ದು ಕಾರ್ಯವನ್ನು ಮಾಡುತ್ತೆ. ಈ ಸಹಜವಾಗಿ ಇರ್ತಕ್ಕಂಥ ಶಕ್ತಿ ದೈವಿಕ ಆಚರಣೆಗಳ ಮೂಲಕ ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ಳೋದ್ರಿಂದ ಆಗುತ್ತೆ. ಉದಾಹರಣೆಗೆ ಒಂದು ಉದಾಹರಣೆಯನ್ನು ಕೊಡ್ತೇನೆ. ನಿಮ್ಮ ಮನೆಯಲ್ಲಿ ಎಷ್ಟೋ ಜನ ತಾಯಂದಿರಿದ್ದಾರೆ. ಹಿಂದೆಲ್ಲ ಹುಟ್ಟಿದ್ರು ಅಜ್ಜ ಅಜ್ಜಿ ಅಮ್ಮ, ಅಜ್ಜ ಅಜ್ಜಿ ಅಲ್ಲ, ಅಜ್ಜಿ ಅಮ್ಮ ಮುತ್ತಜ್ಜಿ, ಇವರೆಲ್ಲ ಹುಟ್ಟಿದ್ರು. ಅವ್ರಿಗೆಲ್ಲ ಸಾಕಷ್ಟು ಮಕ್ಕಳಾಗಿದ್ರು. ಅರ್ಧ ಡಜನ್ ಆಗಿದ್ರು, 1 ಡಜನ್ ಆಗಿದ್ರು, 2-3 ಜನ ಹಿಂಗೆಲ್ಲ ಆಗಿದ್ರು. ಅವ್ರೇನ್ ಮಾಡ್ತಾರೆ, ಚಿಕ್ಕ ಮಕ್ಳನ್ನ ತೊಡೆ ಮೇಲೆ ಹಾಕೊಂಡು ತಟ್ಟಿ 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 ಮಲಗಿಸ್ತಾರೆ ಹಣೆಯನ್ನ ಹೀಗೀಗೆ. ಆಮೇಲೆ ಸ್ಪರ್ಶವನ್ನು ಈಗ ತೂಗ್ತಾ ತೂಗ್ತಾ ಮಲಗಿಸ್ತಾರೆ. ಆದ್ರೆ ಅದರ್ಥ ಏನು, ಹೀಲ್ ಮಾಡಿ ಹೀಲ್ ಮಾಡಿ ಮಕ್ಕಳನ್ನ ಬೆಚ್ಚಗೆ ಇಟ್ಟು ಮಲಗಿಸಿ ಬೆಳೆಸಿ ಸಾಕ್ತಾರೆ. ಅವ್ರೇನ್ ರೇಖಿ ಕಲ್ತಿರೋದಿಲ್ಲ, ಹೀಲಿಂಗ್ ಕಲ್ತಿರೋದಿಲ್ಲ. ಹೀಲಿಂಗ್ ಎಂಬತಕ್ಕಂಥದ್ದು ಭರತನಾಡಿನ ಯೋಗ ಚಿಕಿತ್ಸೆ, ಭಗವಂತ ಕೊಟ್ಟಿರ್ತಕ್ಕಂಥದ್ದು, ನಮ್ಮ ಪೂರ್ವಜರು ಆ ಒಂದು ವಿಧಾನವನ್ನ ಇಟ್ಟಿರ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಬ್ಬರಲ್ಲೂ ಶಕ್ತಿ ಇದೆ. ಹಾಗಾಗಿ ನಿಮಗ್ ನೀವೇ ಹೀಲ್ ಮಾಡ್ಕೋಬಹುದು. ಎಲ್ಲಿ ನೋವಾಗಿರುತ್ತೆ, ಎಲ್ಲಿ ಬಾಧೆ ಆಗಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಬಟ್ಟೆಗೆ ಬಿಸಿ ಮಾಡಿ ಕೆಂಡ ಇದ್ದಾಗ ಹಿರಿಯರ ಹಿಂದೆಲ್ಲ ಮಾಡ್ತಾ ಇದ್ರಲ್ಲ ನೋಡಿ, ಆ ಕೆಂಡಕ್ಕೆ ಬಟ್ಟೆಯನ್ನ ಇಟ್ಬಿಟ್ಟು ಬಿಸಿ ಮಾಡ್ಬಿಟ್ಟು ಅದನ್ನ ಗಾಯ ಅಂತಾನೆ ನೋವಾಗಿದ್ದಂಥ ಜಾಗಗಳಿಗೆ ಅಥವಾ ಎಣ್ಣೆಯನ್ನು ಹಚ್ಚಿ ಆ ಜಾಗಕ್ಕೆ ಬಿಸಿ ಮಾಡ್ತಾ ಇದ್ರು. ಅದು ಕೂಡ ಹೀಲಿಂಗೆ. ನಿಮ್ಗೆ ನೀವು ಚಿಕಿತ್ಸೆ ಮಾಡ್ಕೋಬಹುದು. ಹಾಗಾಗಿ ಯಾರಿಗೆ ಚಿಕಿತ್ಸೆ ಫಲಕಾರಿ ಆಗುತ್ತೆ, ಫಲಕಾರಿ ಆಗೋದಿಲ್ಲ ಅನ್ನೋದಕ್ಕೆ ಒಂದು ನಂಬಿಕೆ ಅನ್ನೋದು ಬೇಕು.
ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಅಗ್ನಿತತ್ವ ಜಾಸ್ತಿ ಇದ್ರೆ ಅದನ್ನು ಹೀಲ್ ಮಾಡಬಾರ್ದು, ಅದು ಹಾನಿಯಾಗುತ್ತೆ. ಹಾಗೆ ವಾಯುತತ್ವ ಹೆಚ್ಚಾಗಿದ್ದಂಥ ಪಕ್ಷದಲ್ಲಿ ಹೀಲ್ ಮಾಡ್ಕೋಬೋದು, ಹೀಲ್ ಮಾಡಿಸ್ಬೋದು. ರೋಗ ರುಜಿನಗಳು ವಿಪರೀತವಾದ ನಂತರ ಹೀಲಿಂಗ್ ಬೇಕು ಅಂತಂದ್ರೆ ಅಷ್ಟೇ ಪ್ರಮಾಣದ ಹೀಲಿಂಗ್ ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಸರಿಯಾದ ಪ್ರಮಾಣದ ಹೀಲಿಂಗ್ ಇಲ್ದಿದ್ರೂ ಕೂಡ ಅದು ಗುಣ ಆಗೋದಿಲ್ಲ, ಗುಣಮುಖ ಆಗೋದಿಲ್ಲ. ಎಷ್ಟು ಪ್ರಯತ್ನ ಮಾಡ್ತಾರೆ ಅಷ್ಟು ಆಗುತ್ತೆ, ಅನಾನುಕೂಲ ಆಗುತ್ತೆ. ಹೀಗೆ ಅವರವರ ಬುದ್ಧಿಮತ್ತ, ಅವರವರ ಶಾರೀರಿಕ ಆರೋಗ್ಯ, ಮಾನಸಿಕ ಸ್ಥಿತಿ, ವಿಶೇಷವಾಗಿ ನಂಬಿಕೆ ಮತ್ತು ಆ ಒಂದು ಏನು ಆರೋಗ್ಯ ಲಭ್ಯ ಆಗುತ್ತೆ ಆ ಸಂದರ್ಭಕ್ಕೆ ಆ ಒಂದು ದೈವಕ್ಕೆ ಒಂದು ಕೃತಜ್ಞರಾಗಿ ಇರ್ತಕ್ಕಂಥ ಭಾವ ಇದ್ರೆ ಅದು ಮುಂದುವರೆದು ಆರೋಗ್ಯಪೂರ್ಣವಾಗಿ ಉಳ್ಕೊಳ್ಳುತ್ತೆ. ಇಲ್ಲಾಂದ್ರೆ ಆಗ ಪಡೆದು ಆ ಕಡೆ ಪಡೆದಿದ್ದು ಈ ಕಡೆ ಹೋಗೋದು, ಈ ಕಡೆ ಕಿವಿಲಿ ಕೇಳಿ ಈ ಕಡೆ ಕಿವಿಲಿ ಬಿಟ್ಟಂತೆ ಆಗ್ತಕ್ಕಂಥದ್ದು ಕೂಡ ಆಗುತ್ತೆ. ಈ ಒಂದು ಭರತನಾಡಿನ ರೇಖಿ ಚಿಕಿತ್ಸೆ ಎಂಬತಕ್ಕಂಥದ್ದೇನಿದೆ ಅದು ಪ್ರತಿಯೊಬ್ಬರಲ್ಲೂ ಕೂಡ ಅವರಲ್ಲೇ ಅವರು ಚಿಕಿತ್ಸಕಾರರು, ವೈದ್ಯರು, ಭಗವಂತ ಅಷ್ಟು ಚೆನ್ನಾಗಿ ರಚನೆ ಮಾಡಿದ್ದಾನೆ. ಹಾಗಾಗಿ ನಿಮಗೆ ನೀವೇ ಹೀಲಿಂಗ್ ಮಾಡ್ಕೋಬೋದು. ಜೊತೆಗೆ ಈ ಒಂದು ಹೀಲಿಂಗ್ ವಿಧಾನದಲ್ಲಿ ಆ ಆಯಸ್ಸಿನ ಸ್ಥಿತಿ ಆ ರೀತಿಯಾದಂತಹ ಸಂದರ್ಭದಲ್ಲಿ, ನಂತರದಲ್ಲಿ ಈ ಒಂದು ಅತಿಯಾದಂಥ ರೋಗ ರುಜಿನಗಳು ಇದ್ದಂತಹ ಪಕ್ಷದಲ್ಲಿ ಕ್ರಮೇಣ ಕ್ರಮಶಃ ಅದು ಹಂತ ಹಂತವಾಗಿ ನೀವು ನಂಬಿಕೆ ಇಟ್ಟು ಕಾರ್ಯವನ್ನು ಮಾಡಿದ್ರೆ ಕಾರ್ಯವನ್ನು ಮಾಡುತ್ತೆ. ಈ ರೀತಿ ಇದರಲ್ಲಿ ಹೀಲಿಂಗಲ್ಲಿ ಕಾರ್ಯ ಮಾಡೋದಿಲ್ಲ ಅಂತ ಇಲ್ಲ, ಪ್ರತಿಯೊಬ್ಬರಿಗೂ ಕೂಡ ಹೀಲಿಂಗ್ ಶಕ್ತಿಯನ್ನು ಭಗವಂತ ಇಟ್ಟಿರ್ತಾನೆ. ಹಾಗಾಗಿ ನಂಬಿಕೆಯನ್ನ ಇಡಿ, ನಿಮ್ಮ ಆರೋಗ್ಯ ಸ್ಥಿತಿಯನ್ನು ಚೆನ್ನಾಗಿಟ್ಕೊಂಡು ಭಕ್ತಿ ಆಚರಣೆಯನ್ನು ಮಾಡಿ ಇಹಲೋಕದ ಜೀವನದ ಜೊತೆ ಜೊತೆಗೆ ಪರಲೋಕದ ಪ್ರಯಾಣ ಮತ್ತು ಜೀವನಕ್ಕೂ ಕೂಡ ಸಕ್ಷಮವಾದ ಸಕಾರಾತ್ಮಕ ಕಾರ್ಯಗಳನ್ನ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ರೇಖಿ ಅಥವಾ ಹೀಲಿಂಗ್ ಚಿಕಿತ್ಸೆ ನಿಮಗೆ ಸಹಕಾರಿ ಆಗತ್ತೆ. ನಂಬಿಕೆ ಇಟ್ಟು ಕಾರ್ಯಗಳನ್ನ ನಿಮ್ಮಲ್ಲಿ ನೀವು ಮಾಡ್ಕೋಬಹುದು ಅಥವಾ ಇತರರು ಗೊತ್ತಿದ್ರೆ ಅವರಿಂದನೂ ಕೂಡ ನೀವು ಮಾಡಿಸ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ದು ಮಾಯ್ಕಾಗಿ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ವ್ಯವಹಾರ ಸ್ಥಳಗಳಲ್ಲಿ ಹೋಟೆಲ್ಗಳು, ಮಾರ್ಕೆಟ್ಗಳಾಗಿರ್ಬೋದು ಅಥವಾ ದಿನಸಿ ಅಂಗಡಿಗಳಾಗಿರಬಹುದು, ಇತರ ಔಷಧಿಯನ್ನ ಮಾರ್ತಕ್ಕಂಥ ಅಂಗಡಿಗಳಾಗಿರ್ಬೋದು, ಇತರ ದಿನಚರಿ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಬುಕ್ಸ್ ಸ್ಟೋರ್ಗಳಾಗಿರ್ಬೋದು, ಒಟ್ಟಾರೆಯಾಗಿ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ, ಹೋಟೆಲ್ಗಳಲ್ಲಿ ನೀವು ಕೃಷಿ ಚಟುವಟಿಕೆಗಳನ್ನ ಮಾಡ್ತಕ್ಕಂಥವ್ರಾದ್ರೆ ನಿಮ್ಮ ಮನೆಗಳಲ್ಲಿ ಅಥವಾ ನೀವು ಯಾವುದೋ ಒಂದು ಕಂಪ್ಯೂಟರ್ ಇತ್ಯಾದಿ ಮಾಡ್ಕೊಂಡಿದ್ರೆ ಆ ಒಂದು ಕೋಣೆಗಳಲ್ಲಿ ಒಟ್ಟಿಗೆ ಹಣಕಾಸಿನ ಅರ್ಜನೆಗೆ ಈಗ ಸ್ಟಿಚಿಂಗ್ ಮಾಡ್ತಕ್ಕಂಥವ್ರಾಗಿರ್ಬೋದು, ಹೂ ವ್ಯಾಪಾರ ಮಾಡ್ತಕ್ಕಂಥವ್ರಾಗಿರ್ಬೋದು, ಯಾರೇ ಹಣಕಾಸಿಗೆ ಸಂಬಂಧಪಟ್ಟಂತೆ ಏನು ಈ ಕೊಡ್ತಕ್ಕಂಥದ್ದು ಖರೀದಿ ಇತ್ಯಾದಿ ಕಾರ್ಯಗಳನ್ನ ಮಾಡ್ಕೊಂಡು ಹಣ ಸಂಪಾದನೆಯನ್ನ ಮಾಡ್ತಕ್ಕಂಥದ್ದು, ಮಾರಾಟವನ್ನ ಮಾಡಿ ಈ ವಿಧಾನದಲ್ಲಿ ಹಣ ಸಂಪಾದನೆಗೆ ಅನುಕೂಲ ಆಗುತ್ತೆ. ಅಥವಾ ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನ ಮಾಡಿದ್ರು ಕೂಡ ಅದನ್ನ ನಿವಾರಣೆ ಆಗುತ್ತೆ. ಅಂತಹ ಬಂಧನ ಇತ್ಯಾದಿ ಸಮಸ್ಯೆಗಳನ್ನು ಕೂಡ ನೀವು ನಿವಾರಣೆ ಮಾಡ್ಕೋಬೋದು. ಅದಕ್ಕೆ ಸಂಕಲ್ಪ ಮಾಡ್ಬೇಕು. ವಿಶೇಷವಾಗಿ ನೀವು ಸಂಕಲ್ಪ ಮಾಡಿ ಬೆಳಗ್ಗೆ ಸಾಯಂಕಾಲ ಹಾಕ್ತಾ ಬರ್ಬೇಕು, ಆಗ ನಿವಾರಣೆ ಆಗ್ತಾ ಬರುತ್ತೆ. ಹಣಕಾಸಿನ ಅನುಕೂಲ ಆಗೋದ್ರ ಜೊತೆ ಜೊತೆಗೆ ಹೊಸ ಹೊಸ ವ್ಯವಹಾರಗಳು ಕೂಡ ಕೈಗೂಡ್ತವೆ ನಿರಂತರವಾಗಿ ಬಳಸ್ತಾ ಇದ್ರೆ.
ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ದೇಹಕ್ಕೆ ಹಚ್ಚತಕ್ಕಂಥ ಆಯಿಲಿಂದ ಆತ್ಮ ಸಮಸ್ಯೆಗಳು ಇದ್ರೆ ರೋಗ ರುಜಿನಗಳು ಇತ್ಯಾದಿ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆತ್ಮ ಸಮಸ್ಯೆಗಳಿಂದ ಬಂದಂತಹ ದೇಹದ ಒಳಗೆ ಹೇಳ್ಕೊಳ್ಳಿಕ್ಕಾಗೋದಿಲ್ಲ, ಅದಕ್ಕೆ ಮಾತ್ರೆಗಳು ಲಭ್ಯ ಆಗೋದಿಲ್ಲ. ಆದರೆ ಇದನ್ನು ಬಳಸೋದ್ರಿಂದ ಗುಣಕಾರಿ ಆಗುತ್ತೆ. ತಲೆಗೆ ಆಗ್ತಕ್ಕಂಥ ಆಯಿಲಿಂದ ಕೂದಲುಗಳು ಕೂದಲು ಉದ್ರೋಗಿದ್ರೆ ಅದು ಕೂಡ ಉಡ್ತಕ್ಕಂಥದ್ದಾಗುತ್ತೆ. ಕಜ್ಜಿ ತುರಿಕೆ ಅಥವಾ ಡ್ಯಾಂಡ್ರಫ್ ರೀತಿ ಈ ರೀತಿಯಾಗಿ ಇಂಥ ಸಮಸ್ಯೆಗಳಿದ್ರು ಕೂಡ ಅದು ನಿವಾರಣೆ ಆಗುತ್ತೆ. ಮಿದುಳು ಆರೋಗ್ಯಪೂರ್ಣವಾಗಿರ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಹಾಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಹೊಟ್ಟೆಗೆ ಮದ್ದು ಹಾಕಿದ್ರೆ ಆ ಮದ್ದಿನ ಸಮಸ್ಯೆ ಏನಿದೆ ಅದರ ನಿವಾರಣೆಗೂ ಕೂಡ ಔಷಧಿ ಲಭ್ಯ ಇದೆ. ಆಸಕ್ತರು ಇದರ ಪ್ರಯೋಜನವನ್ನ ಪಡೆಯಬಹುದು ಮಾರ್ಗದರ್ಶನದ ಜೊತೆ ಜೊತೆಗೆ. ಹಾಗೆ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.